ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು ಸ್ಯಾಂಟ್ರೋ ಜಿಂಕ್ ಗಾಡಿ ಎರಡು ಸಾವಿರದ ಏಳು ಮಾಡಲು ಒಂದು ಗುಡ್ ಕಂಡೀಷನಲ್ಲಿರುವಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, Santro Xing.
Hyundai Santro Xing.
ಹಾಂ, ಸ್ಯಾಂಟ್ರೋ ಜಿಂಕು.
ಯಾವ್ದು ಮಾಡಲು ಸರ್ ಅದು?
ಸೆವೆನ್ನು.
ಎರಡು ಸಾವಿರದ ಏಳು. ಓನರ್ ಎಷ್ಟು ಯಾರು ಸರ್?
ಎರಡು ಸರ್ ಸರ್ ನಾಲ್ಕನೇ ಓನರ್ ನಾನು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಒಂದು ಎಂಬತ್ತು ಚಿಲ್ಲರೆನೋ ತೊಂಬತ್ತಾಗಿರ್ಬೋದು ಇವಾಗ.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವೆ ಸರ್?
ಸರ್, ಇನ್ಸೂರೆನ್ಸ್ ರನ್ನಿಂಗ್ಲ, ಎಫ್ ಸಿ ನಾಲ್ಕು ವರ್ಷ ಏನೋ ಐತೆ.
ಇನ್ಸೂರೆನ್ಸ್ ಒಂದು ಡ್ಯೂ ಇದೆಯಾ?
ಹಾಂ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗುತ್ತೆ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡಿದು?
ಹಿಂದೆಗಡೆದು ಒಂದು ಏಯ್ಟಿ ಪರ್ಸೆಂಟ್ ಐತೆ, ಮುಂದೆಗಡೆದು ಒಂದು ನೈಂಟಿ ಪರ್ಸೆಂಟ್ ಐತೆ. ಹೊಸದಿದ್ದಂಗೆ ಐತೆ, ಹೊಸದೇ ಹಾಕ್ಸಿದ್ದು.
ಓಕೆ, ಹಾಂ.
ಹೊಸದೇ ಐತೆ.
ಪ್ಯೂರ್ ಪೆಟ್ರೋಲಾ?
ಹಾಂ, pure petrol sir.
Okay, mileage ಎಲ್ಲ ಒಂದು ಇಪ್ಪತ್ತು ಬರುತ್ತೆ ಸರ್?
Engine condition ಇಪ್ಪತ್ತು ಬರುತ್ತೆ ಸರ್.
ಓಕೆ, ಒಳಗಡೆ A C power steering power ಎಲ್ಲ ವರ್ಕಿಂಗ್ ಇದಾವಾ?
Engine condition zero condition ಐತೆ. ಪವರ್ ವಿಂಡೋ ಎಲ್ಲ ರನ್ನಿಂಗ್ ಐತೆ. ಪವರ್ ವಿಂಡೋ, ಎ ಸಿ ಗಿ ಸಿ ಎಲ್ಲ ರನ್ನಿಂಗ್ ಐತೆ.
ಓಕೆ.
ಸೆಂಟ್ರು ಫ್ಯಾನ್ ಹಾಕ್ಸಿದ್ದೀನಿ.
ಹ್ಞೂ.
ಪವರ್ ವಿಂಡೋ ನಾಲ್ಕು ರನ್ನಿಂಗ್ ಐತೆ.
ಓಕೆ, ಗಾಡಿ ಸೀಟೆಲ್ಲ ಚೆನ್ನಾಗಿದಾವಾ?
ಸೀಟ್ ಎಲ್ಲ ಚೆನ್ನಾಗೈತೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಿಗೆ ಇದೆಯಾ?
ಏನು ಕೆಲಸ ಇಲ್ಲ. ಹಾಂ ಸರ್, ಸಣ್ಣ ಪುಟ್ಟ ಟಚ್ ಆಗಿರ್ಬೋದು.
ಹ್ಞೂ.
ಅಷ್ಟೊಂದು ಜಾಸ್ತಿ ಏನಿಲ್ಲ.
ಓಕೆ.
ಎಲ್ಲನ ಟಚಪ್ ಇದ್ದರೆ ಆಗಿರ್ಬೋದು, ಇಲ್ಲಾಂದರೆ ಇಲ್ಲ ಅಷ್ಟೇ.
ಓಕೆ, ಹಂಗಾದ್ರೆ ಟಿಂಕರಿಂಗ್ ಯಾವುದು ಇಲ್ಲ?
ಟಿಂಕರಿಂಗ್ ಯಾವುದಿಲ್ಲ ಆತ ಸರ್.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್?
ಇಂಜಿನ್ ಝೀರೋ ಕಂಡೀಷನ್ ಐತೆ ಸರ್.
ಏನು ಸಮಸ್ಯೆ ಇಲ್ಲ?
ಒಂದು ರೂಪಾಯಿ ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ. ಓಕೆ, ಗಾಡಿ ರೆಕಾರ್ಡ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ತಗೊಂಡು ಓಡಿಸ್. ಹಾಂ, ಎಲ್ಲ ನನ್ನ ಹತ್ರ ಇದೆ.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್ ಇದು?
ಸರ್, Tumakuru ನಿಯರ್ ಅಡ್ರೆಸ್ಸೇ.
ಹ್ಞೂ.
Tumakuru ಇಗೆ ಬಂದು ಕಾಲ್ ಮಾಡಿದ್ರೆ ಬೇಕಾದರೆ ಕರ್ಕೊಂಬರ್ತೀನಿ ನಾನೇ.
ಓಕೆ.
ಏನು ಬಂದು ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರ್ ಅಷ್ಟೇ.
ಓಕೆ ಓಕೆ ರೇಟ್ ಏನು ಹೇಳ್ತೀರಾ?
ಸರ್, ಫೈನಲ್ ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಹ್ಞೂ.
ಬಂದರೆ ನೋಡೋಣ, ಅಕಸ್ಮಾತ್ ಹೆಚ್ಚು ಕಡಿಮೆ ಕೊಡೋಣ.
ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಹೇಳ್ತೀರಾ, ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಸರಿ. ಕಾನ್ ಹಾಂ, ಕಾಂಟ್ಯಾಕ್ಟ್ ನಂಬರ್ ಅದೇ ಇಲ್ಲ?
ಇನ್ಸೂರೆನ್ಸ್ ಅವರೇ ಕಟ್ಕೋಬೇಕು. ಇದೇ ಇರಲಿ ಸರ್.
ಸರಿ ಸರ್, ಓಕೆ.
ಇನ್ಸೂರೆನ್ಸ್ ಅವರೇ ಕಟ್ಕೋಬೇಕು.
ಹ್ಞೂ.
ಹಾಂ, ಬಂದರೆ ನೋಡೋಣ, ಹೆಚ್ಚು ಕಡಿಮೆ ಮಾತಾಡೋಣ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ವಿಡಿಯೋ ಕೆಳಗಡೆ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಏನೇ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದು ಕೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು.